SP ಅವರು ಭಾಳ ಇಂಟ್ರೆಸ್ಟ್ ಇಂದ ಮಾಡ್ತಾರೆ.
ಮೇಡಮ್ ಮೇಡಮ್ ಬನ್ನಿ.
ಸ್ವಲ್ಪ ನಗರ ಸ್ವಚ್ಛವಾಗಿರಲಿ ಸರ್, ಶುದ್ಧವಾಗಿರ್ಬೇಕಾದ್ರೆ.
ಇಲ್ಲ, ಇದು ಫುಡ್ ಕೋರ್ಟ್ ದೊಡ್ಡ ಮಟ್ಟದಲ್ಲಿ ಮಾಡೋಣ. ಫುಡ್ ಕೋರ್ಟ್ ಜಾಗ ಹೇಳಿದ್ದೀವಿ. ಫುಡ್ ಕೋರ್ಟ್ ಎಲ್ಲ ಫುಡ್ ಒಂದೇ ಕಡೆ ಸಿಗುತ್ತೆ. ಪಿಂಕ್ ಅಂತ ಮಾಡಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಪಿಂಕ್ ಲೇಡೀಸ್ ಅದಕ್ಕೆ ಮಾಡಿ ಪಿಂಕ್ ಅಂತ ಮಾಡಿ. ಸಿಗ್ನಲ್ ಲೈಟ್ಸ್ ಎಲ್ಲ ಆದಮೇಲೆ ಒಂದು ಪಿಂಕ್ ಮಾಡಿ ಇದು ಫುಡ್ ಕೋರ್ಟ್ ಮಾಡೋಣ. ಫುಡ್ ಕೋರ್ಟ್ ದೊಡ್ಡ ಮಟ್ಟದಲ್ಲಿ ಫುಡ್ ಕೋರ್ಟು. ಸೊ ನೀವು ಅದನ್ನು ಹೇಳಿದ್ದೇವೆ ಇಮಿಡಿಯೇಟ್ಲಿ DC ಗಮನಕ್ಕೆ ತಾನೆ.
ಇಲ್ಲ, ಎಲ್ಲ ULBಗಳಲ್ಲೂ ನಾವೀಗ ಫುಡ್ ಕೋರ್ಟ್ಸ್ ಕಂಪಲ್ಸರಿ ಮಾಡಿದ್ದೀವಿ.
ಎಸ್, ಎಕ್ಸಾಕ್ಟ್ ಹೇಳಿದ್ದೀನಿ.
ವೆಂಡಿಂಗ್ ಝೋನ್ಸ್ ಅಂತ ಮಾಡ್ತಾ ಇದ್ದೀವಿ.
ಕಾರ್ ಪಾರ್ಕಿಂಗ್ ಪಕ್ಕದಲ್ಲಿ ಒಳ್ಳೆ ಫುಡ್ ಕೋರ್ಟ್ ಮಾಡಿ ಎಲ್ರಿಗೂ ಒಳ್ಳೆ ಫುಡ್ ಸಿಗೋ ಥರ ಒಂದು MULBAGAL ಇದೆ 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 MULBAGAL ದೋಸೆ ಎಲ್ಲ ಸಿಗೋ ಥರ ಈವ್ನಿಂಗಿಗೆ ಒಂದು ಫುಡ್ ಕೋರ್ಟ್ ಮಾಡೋಣ ಅಂತ ಒಂದು ಆರ್ಡರ್ ಮಾಡಿದ್ವಿ.
ಜಾಗ ಇದೆಯಾ? ಹಾಂ, ಎಕ್ಸಾಕ್ಟ್.
ಈಗಾಗಲೇ ಅದಕ್ಕೆ ಉದ್ಘಾಟನೆ.
ಕೋಲಾರದಲ್ಲಿ ನೋಡಿ ಸರ್, ಚೆನ್ನಾಗಿ ಮಾಡಿದ್ದಾರೆ ಅವರು.
ಕೋಲಾರ್ನಲ್ಲಿ ಚೆನ್ನಾಗಿದೆ ಸರ್. ಕೋಲಾರ ಬಿಡಿ ಸರ್, ನೀವು ಕೋಲಾರ ಬಿಟ್ಟು ಬರಂಗಿಲ್ಲ ನೀವು, ಗೊತ್ತಾಯ್ತು.
ಏ ಹಂಗಲ್ಲ, ನಾವು ಬರ್ತೀವಿ ಸರ್, ಎಲ್ಲ ಮಾಡಿಬಿಟ್ಟಿದ್ದೀನಿ ಸರ್. ಅವ್ರಿಗೆ ಒಂದು ಡೀಸೆಂಟ್ ಲೈಫ್ ಸಿಗ್ಬೇಕು.
ಎಕ್ಸಾಕ್ಟ್ಲಿ, ಹೌದು ಹೌದು, ಎಕ್ಸಾಕ್ಟ್ಲಿ.
ನಾನು ಬೀದಿಲಿದ್ದೀನಿ ಅಂದ್ರೂ ಸರ್, ಅವ್ರಿಗೊಂದು ಗೌರವಯುತವಾದ ಬದುಕು ನಾವು ತಂದು ಕೊಡಬೇಕು.
ಸರ್, ಆಕ್ಚುಲಿ ಕೋರ್ಟಲ್ಲಿ ಜಾಗ ಮಾಡಿಕೊಟ್ಟಿದ್ದೆ ಸರ್.
ಎಕ್ಸಾಕ್ಟ್ಲಿ.
ಕೋರ್ಟಿನ ನೋಟಿಸ್ ಕಳಿಸ್ತಾರೆ ನಮಗೆ, ನಮ್ಮ ಜಾಗ ನೀವು ಹಿಂಗೆ ತಗೊಂತೀರಿ ಅಂತ. ಇಲ್ಲಾಂದ್ರೆ ಎಲ್ಲ ಒಂದು ಬೀದಿ ವ್ಯಾಪಾರಲಿ ಕೂಡ ಕೋರ್ಟಲ್ಲಿ ಜಾಗ ಕೊಟ್ಟು ಅಲ್ಲಿ ಫುಡ್ ಕೋರ್ಟ್ ಮಾಡಬೇಕು, ಬೀದಿ ವ್ಯಾಪಾರ ಜಾಗ ಮಾಡಬೇಕು ಅಂತ ಇದು ಮಾಡಿದೆ. ಎಲ್ಲ ಬೀದಿ ವ್ಯಾಪಾರ ಹೇಳಿದ್ದೀನಿ, ಒಂದು ಕಡೆ ಜಾಗ ಮಾಡ್ಕೊಳ್ಳಿ, ಒಂದು ಕಡೆ ಇರಿ ಅಂತ ಹೇಳಿ.
ಒಂದಲ್ಲ 2-3 ಪಾಯಿಂಟ್ ಮಾಡೋಣ ಸರ್.
ಎಕ್ಸಾಕ್ಟ್.
ಯಾಕೆಂದ್ರೆ ಅವ್ರದ್ದು ಅವರು ಜೀವನೋಪಾಯ ಆಗಬೇಕು. ಈಗ ನಾವು ಹಾಕಿದ ಕಡೆ ಅವ್ರು ಬರೋಲ್ಲ ಸರ್. ಅವ್ರಿಗೆ ಎಲ್ಲಿ ವ್ಯಾಪಾರ ಆಗುತ್ತೋ ಅಲ್ಲಿಗೆ ಮಾಡ್ಕೊಡೋಣ.
ಹಾಂ ಹಾಂ
ಹೇಳಿದ್ದೀನಿ, 2-3 ವೆಂಡಿಂಗ್ ಝೋನ್ಸ್ ಮಾಡಿಕೊಟ್ಬಿಡಿ, ಅವ್ರಿಗೆ ಅನುಕೂಲ ಆಗುತ್ತೆ. ಆಮೇಲೆ ಜನಗಳು ಒಂದು ಕಡೆ ಹೋಗ್ತಾರೆ, ಡಿಸಿಪ್ಲಿನ್ ಆಗುತ್ತೆ. ಆಮೇಲೆ ರಸ್ತೆ ಮಧ್ಯದಲ್ಲಿ ಗಾಡಿಗಳು, ಆಮೇಲೆ ಬಂಡಿಗಳು, ಆಮೇಲೆ ಗೂಡಂಗಡಿಗಳೆಲ್ಲ ತೆಗೆದುಬಿಟ್ರೆ ರೋಡ್ ಅನುಕೂಲ.
ಹೋಗಿ ಹೋಗಿ. ಇಲ್ಲ, ಒಂದು ವರ್ಷ ಒಳಗಡೆ ಸರ್ ಈ ನಗರವನ್ನು ಬೇರೆ ಮಾಡ್ತೀವಿ, ಬೇರೆ ಮಾಡ್ತೀವಿ.
ಎಸ್, ಎಕ್ಸಾಕ್ಟ್ಲಿ, ಎಸ್ ಸರ್,
ಒಂದು ವರ್ಷದ ಒಳಗಡೆ ನಗರವನ್ನು ಬೇರೆ ರೂಪನ ಕೊಡ್ತೀವಿ, ಬೇರೆ ರೂಪನ ಖಂಡಿತ ಸರ್.
ನಮ್ಮ ಸಪೋರ್ಟ್ ನಿಮ್ಗೆ 100%
ನಾನು ಈಗಲೇ ನಿಮ್ಮ ತಲೆ thanks ಹೇಳ್ತೇನೆ. ಇದಾಗಲಿಕ್ಕೆ ಮೇನ್ ಕಾರಣ ನಮ್ಮ DC ಅವರು, ಅವ್ರಿಗೆ thanks ಹೇಳಬೇಕು.
ಮಾಡ್ತಾ ಇರ್ತೀವಿ sir.
Yes, thank you sir, thank you, thank you, thank you, thank you, thank you.
Right sir, thank you sir, good luck sir, thank you.